ನಮಸ್ತೆ ಡಾಕ್ಟರಲ್ಲಿ ನಿಮ್ಮೊಂದಿಗೆ ನಾನು ಡಾಕ್ಟರ್ ಸೌಮ್ಯ. ಕಾಸು ಕೊಟ್ಟು ಕಾಯಿಲೆಗೆ ಆಹ್ವಾನ ಕೊಡ್ತಾ ಇದ್ದೀರಾ? ಕೆಲವು ದಿನಗಳ ಹಿಂದೆ ನಮ್ಮ ಆಸ್ಪತ್ರೆಯ ತುರ್ತು ಚಿಕಿತ್ಸಾ ವಿಭಾಗದಲ್ಲಿ ಒಬ್ಬ ಕಾಲೇಜ್ ವಿದ್ಯಾರ್ಥಿನಿಯನ್ನು ಕರ್ಕೊಂಬಂದಿದ್ರು. ಕ್ಲಾಸಲ್ಲಿ ತಲೆ ಸುತ್ತು ಬಿದ್ಲು ಅಂತ ಕರ್ಕೊಂಬಂದಿದ್ರು. ತಿಂಡಿ ತಿಂದಿದ್ಯಮ್ಮ ಅಂತ ಕೇಳಿದರೆ ಹೌದು ಅಂತ ಅಂದ್ಲು. ಏನು ತಿಂದಿದ್ದಾಳೆ ಅಂದರೆ ನೂಡಲ್ಸ್ ತಿಂದಿದ್ದಾಳೆ. ಅವಳ ಸ್ನೇಹಿತರು ಹೇಳಿದರು ಅವಳು ಪ್ರತಿನಿತ್ಯ ತಿನ್ನೋದು ನೂಡಲ್ಸನ್ನೇ ಅಂತ. ಇವತ್ತು ಈ ರೀತಿ ಇನ್ಸ್ಟಂಟ್ ನೂಡಲ್ಸ್ ಸೇವನೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಯಾರೇ ಎಷ್ಟೇ ಬೊಬ್ಬೆ ಹೊಡೆದ್ರೂ ಕೂಡ ಮಕ್ಕಳು ಮತ್ತು ವಿಶೇಷವಾಗಿ ಯುವ ಜನತೆ ಈ ನೂಡಲ್ಸ್ನ ಒಂದು ಆಕರ್ಷಣೆಯಿಂದ ಹೊರಬಂದೇ ಇಲ್ಲ. ಜಾಹೀರಾತಿನ ಮೋಡಿಯಿಂದಲೂ ಅಥವಾ ಫ್ಯಾಷನ್ ಎನ್ನುವಂಥ ಕಾರಣದಿಂದಲೂ, ಸ್ನೇಹಿತರು ಅದನ್ನು ಸೇವನೆ ಮಾಡ್ತಾರೆ ಅಂತಲೋ ಅಥವಾ ಮಾಡೋಕ್ಕೆ ತಿನ್ನೋಕ್ಕೆ ಈಸಿಯಾಗಿ ಸಿಗುತ್ತೆ ಅನ್ನೋದರಿಂದಲೂ, ರುಚಿಯ ಒಂದು ಕಾರಣದಿಂದಲೂ, ಹೀಗೆ ಬೇರೆ ಬೇರೆ ಕಾರಣಗಳಿಂದ ಈ ರುಚಿ ರಕ್ಕಸನ ಕಪಿಮುಷ್ಟಿಯಿಂದ ಇನ್ನೂ ಹೊರಗೆ ಬರ್ತಾ ಇಲ್ಲ. ಬಟ್ ಯೋಚನೆ ಮಾಡ್ತಾ ಹೋದರೆ ಈ ಇನ್ಸ್ಟಂಟ್ ನೂಡಲ್ಸಲ್ಲಿ ಯಾವ ಪೌಷ್ಟಿಕಾಂಶಗಳು ಕೂಡ ಇರೋದಿಲ್ಲ. ಅದರ ಬದಲಿಗೆ ದೇಹಕ್ಕೆ ಹಾನಿಕಾರಕವಾದಂಥ ಅಂಶಗಳೇ ಅದರಲ್ಲಿ ಜಾಸ್ತಿ ಇರ್ತವೆ. ಉದಾಹರಣೆಗೆ ಅದರಲ್ಲಿರುವಂತಹ preservative T B H Q ಅಂತ, ಇದೊಂದು ಪೆಟ್ರೋಲಿಯಂ ಉತ್ಪನ್ನ. ಇದರ ಸೇವನೆಯಿಂದ ನಮಗೆ ಜೀರ್ಣಾಂಗದ ಸಮಸ್ಯೆಗಳು, ವಾಕರಿಕೆ, ವಾಂತಿ ಬಂದಂಗಾಗೋದು, ಮಕ್ಕಳಲ್ಲಿ ಕಲಿಕಾ ಸಮಸ್ಯೆಗಳು ಕಾಣಿಸ್ಕೊಳ್ತವೆ. ಇನ್ನು ಅದರಲ್ಲಿ ಮೋನೋಸೋಡಿಯಂ ಗ್ಲೂಟಮೇಟ್ ಅಂಶ ಇರುತ್ತೆ. ಇದು ಹೆಚ್ಚಾದಾಗ ನಮಗೆ ಆಲ್ಜಿಮಸ್ ಡಿಸೀಸ್, ಬೇರೆ ಬೇರೆ ನರವ್ಯೂಹದ ತೊಂದರೆಗಳು, ಈ ತರಹ ಕಾಯಿಲೆಗಳು ಕಾಣಿಸ್ಕೊಳ್ಬೋದು. ಮತ್ತು ಸಾಮಾನ್ಯವಾಗಿ ಇನ್ಸ್ಟಂಟ್ ನೂಡಲ್ಸನ್ನು ಮೈದಾ ಹಿಟ್ಟಿಂದ ಮಾಡಿರ್ತಾರೆ ಅಲ್ವಾ? ಈ ಮೈದಾ ಹಿಟ್ಟನ್ನು ನಾವು ಬಿಳಿ ವಿಷ ಅಂತಲೇ ಕರಿತೀವಿ. ಸೊ ಈ ಬಿಳಿ ವಿಷ ನಮಗೆ ಏನು ಮಾಡಬಲ್ಲದಪ್ಪ ಅಂದರೆ ಚಿಕ್ಕ ವಯಸ್ಸಿನಲ್ಲೇ ಬಿ ಪಿ, ಶುಗರ್, ಹೃದಯದ ಸಮಸ್ಯೆಗಳಿಗೆ ಕಾರಣವಾಗ್ಬೋದು, ಬೊಜ್ಜು ಇದರಿಂದ ಬರ್ಬೋದು. ಮತ್ತು ಇದರ ಬಗ್ಗೆ ಇನ್ನಷ್ಟು ಸ್ಟಡಿ ಮಾಡ್ತಾ ಹೋದರೆ ಇದರಲ್ಲಿ ವ್ಯಾಕ್ಸ್ ಹಾಕಿರ್ತಾರೆ. ನೀವು ನೋಡಿರ್ಬೋದು, ಇನ್ಸ್ಟಂಟ್ ನೂಡಲ್ಸ್ನ ಒಂದು ವೈಶಿಷ್ಟ್ಯ ಅಂದರೆ ಅದರಲ್ಲಿ ಒಂದಕ್ಕೊಂದು ಎಳೆಗಳು ಅಂಟಿಕೊಳ್ಳೋದಿಲ್ಲ. ಸೊ ಇದೇ ಅದರ ಆಕರ್ಷಣೆಗೆ ಮುಖ್ಯವಾದಂಥ ಕಾರಣವಾಗಿದೆ. ಆದರೆ ಈ ವ್ಯಾಕ್ಸ್ ಅನ್ನೋದು ನಮ್ಮ ಜೀರ್ಣಾಂಗ ವ್ಯೂಹದ ಮೇಲೆ ತುಂಬ ಒತ್ತಡವನ್ನು ಉಂಟು ಮಾಡುತ್ತೆ. ಯಾಕೆಂದರೆ ನಮ್ಮ ಕರುಳಿನಿಂದ ಅದನ್ನು ಹೊರಗೆ ಹಾಕೋಕ್ಕೆ ನಮಗೆ ಮೂರರಿಂದ ನಾಲ್ಕು ದಿನಗಳಾದರೂ ಬೇಕೇ ಬೇಕು. ಹೀಗಾಗಿ ನೀವು ಒಂದ್ಸರಿ ನೂಡಲ್ಸ್ ತಿಂದ ಮೇಲೆ minimum three to four days ಮತ್ತು ನೂಡಲ್ಸ್ ಖಂಡಿತವಾಗಿ ತಿನ್ನಬೇಡಿ.
ಇನ್ನು ಟೇಸ್ಟಿಂಗ್ ಪೌಡರ್ ಬಗ್ಗೆ ಹೇಳೋದಾದರೆ, ವಿಶೇಷವಾಗಿ ಇವತ್ತು ಮಕ್ಕಳು ಮತ್ತು ಯುವಜನತೆ ಬರೀ ಹೊರಗಡೆ ತಿಂಡಿನೇ ಇಷ್ಟಪಡ್ತಾರೆ. ಮನೆಯಲ್ಲಿ ನಾವು ಕಷ್ಟಪಟ್ಟು ರುಚಿಯಾಗಿ ಶುಚಿಯಾಗಿ ಆರೋಗ್ಯಯುತವಾದಂತಹ ಮನೆ ತಿಂಡಿಯನ್ನು ಮಾಡಿಕೊಟ್ರೆ ಅವರು ಇಷ್ಟನೇ ಪಡೋದಿಲ್ಲ ಅನ್ನೋದು ಸಾಮಾನ್ಯವಾಗಿ ಪಾಲಕರ ಒಂದು ಅಳಲಾಗಿದೆ. ಯಾಕೆಂದರೆ ಒಂದು ಸರಿ ಟೇಸ್ಟಿಂಗ್ ಪೌಡರ್ಗೆ ಅಡಿಕ್ಷನ್ ಆಯ್ತಂದರೆ ಮನೆಯ ಊಟ ತಿಂಡಿ ರುಚಿಸೋದೇ ಇಲ್ಲ. ಮತ್ತು ಇನ್ನೂ ಜಾಸ್ತಿ ಡೀಟೇಲ್ ಆಗಿ ಹೋದರೆ ಇದರಲ್ಲಿ ಟ್ರಾನ್ಸ್ ಫ್ಯಾಟಿ ಆಸಿಡ್ಸ್ ಮತ್ತು ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ಸ್ ಹೆಚ್ಚಿರೋದ್ರಿಂದ ನಮಗೆ ಹೃದಯದ ಕಾಯಿಲೆಗಳು ಕೂಡ ಬರುವಂತಹ ಸಾಧ್ಯತೆ ಜಾಸ್ತಿ ಆಗುತ್ತೆ. ಸೊ ಈ ಎಲ್ಲ ಅಂಶಗಳನ್ನು ಗಮನಿಸಿದರೆ ಖಂಡಿತವಾಗಿ ಇನ್ಸ್ಟಂಟ್ ನೂಡಲ್ಸ್ ಸೇವನೆ ಒಳ್ಳೆಯದು ಅಲ್ಲವೇ ಅಲ್ಲ. ಸೊ ಅದನ್ನು ಬಿಡೋದು the best. ಆದರೂ ನಮ್ಮ ಮಕ್ಕಳಿಗೆ ತುಂಬ ಇಷ್ಟ, ಅಪರೂಪಕ್ಕಾದರೂ ಕೊಡಬೇಕು ಅಂತ ಹಠ ಮಾಡ್ತಾರೆ ಅಂದರೆ ನೀವು ಈ ಟಿಪ್ಸನ್ನು ಫಾಲೋ ಮಾಡಿ. ಏನಪ್ಪ ಅಂತಂದರೆ, ನೀವು ನೂಡಲ್ಸ್ ತಯಾರಿ ಮಾಡುವಾಗ ಅದರ ಟೇಸ್ಟಿಂಗ್ ಪೌಡರಲ್ಲಿ ಅರ್ಧ ಭಾಗವನ್ನಷ್ಟೇ ಹಾಕಿ ಉಳಿದ ಅರ್ಧ ಭಾಗವನ್ನು ಚೆಲ್ಬಿಡಿ. ಮತ್ತು ಅದಕ್ಕೆ ವಿಶೇಷವಾಗಿ ತರಕಾರಿಗಳನ್ನು ಅಥವಾ ಮೊಳಕೆ ಕಾಳುಗಳನ್ನು ಸೇರಿಸೋದ್ರ ಮೂಲಕ ಅದರ ಪೌಷ್ಟಿಕಾಂಶವನ್ನು ಹೆಚ್ಚಿಸೋಕ್ಕೆ ಪ್ರಯತ್ನಿಸ್ಬೋದು. ನೂಡಲ್ಸ್ ಸೇವನೆಗೆ ಮೂರ್ನಾಲ್ಕು ದಿನಗಳ ಅಂತರ ಖಂಡಿತವಾಗಿರಲಿ. ಡೈಲಿ ನೂಡಲ್ಸ್ ಸೇವನೆ ಖಂಡಿತವಾಗಿ ಒಳ್ಳೆಯದಲ್ಲ. ಸೊ ಒಂದು ಮೂರರಿಂದ ನಾಲ್ಕು ದಿನ ನೀವು ಗ್ಯಾಪ್ ತೊಗೊಂಡ್ರೆ ಆ ವ್ಯಾಕ್ಸ್ ಅಂಶ ನಮ್ಮ ಕರುಳಿನಿಂದ ಹೊರಗೆ ಹೋಗೋಕ್ಕೆ ಅನುಕೂಲ ಆಗುತ್ತೆ. ಮತ್ತು ನೀರು ಚೆನ್ನಾಗಿ ಕುಡಿಯೋದು ಕೂಡ ತುಂಬ ಮುಖ್ಯ. ನೂಡಲ್ಸ್ ಪ್ಯಾಕೆಟ್ ಖರೀದಿ ಮಾಡುವಾಗ ಅದರಲ್ಲಿ ಸೋಡಿಯಂ ಅಂಶ ಆದಷ್ಟು ಕಡಿಮೆ ಇದೆ ಅನ್ನೋದನ್ನು ಗಮನಿಸಿಬಿಟ್ಟು ಅಂಥ ನೂಡಲ್ಸನ್ನು ಸೇವನೆ ಮಾಡಿ. ಸೊ ಒಟ್ಟಾರೆಯಾಗಿ ನೂಡಲ್ಸ್ ಸೇವನೆ ಆರೋಗ್ಯಕ್ಕೆ ಖಂಡಿತವಾಗಿ ಒಳ್ಳೆಯದಲ್ಲ ಮತ್ತು ಅದನ್ನು ನಾವು ಬಿಡಬೇಕು. ಆದಾಗ್ಯೂ ನೀವು ಅಪರೂಪಕ್ಕೆ ಸೇವನೆ ಮಾಡೋದಿದ್ರೆ ಈ ಟಿಪ್ಸನ್ನು ಫಾಲೋ ಮಾಡೋದ್ರ ಮೂಲಕ ಅದರ ಒಂದು ಪೌಷ್ಟಿಕಾಂಶವನ್ನು ಹೆಚ್ಚಿಸ್ಬೋದು, ಅದರ ಹಾನಿಕಾರಕ ಅಂಶಗಳನ್ನು ಕಡಿಮೆ ಮಾಡ್ಬೋದು. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.